ಮತ್ತೆ ಸ್ಕೂಟಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬಸ್ ಇಲ್ಲಿಂದ ಅಲ್ಲಿ ಒಬ್ಬ ಕೈ ಮಾಡಿದ್ರೆ ನಿಲ್ಸುವುದಿಲ್ಲ. ಖಾಲಿ ಬಸ್, ಬಸ್ ಖಾಲಿ ಬಸ್ ತಗೊಂಡು ಹೋಗ್ತೀರಾ ಯಾಕೆ?
ಹೌದು, ಬಸ್ಗಾಗಿ ಕಾಯುತ್ತಿರುವ ವಿದ್ಯಾರ್ಥಿಗಳು ಸರಿಯಾದ ಬಸ್ ನಿಲ್ದಾಣದ ವ್ಯವಸ್ಥೆ ಆವರ್ಸಾ ಹೆದ್ದಾರಿಯಲ್ಲಿ ಇಲ್ಲದೆ ಅಲ್ಲಿ ಇಲ್ಲಿ ನಿಲ್ಲಬೇಕಾದ ಅನಿವಾರ್ಯತೆ ಇರುವುದರಿಂದ ರಸ್ತೆಯ ಪಕ್ಕಕ್ಕೆ ನಿಂತಿದ್ದರು. ಇದೇ ಸಮಯಕ್ಕೆ ಬಂದ ಬಳ್ಳಾರಿ ಕಾರವಾರ ಬಸ್ ನಿಂತ ವಿದ್ಯಾರ್ಥಿನಿಗೆ ತಾಗಿ ವಿದ್ಯಾರ್ಥಿನಿಯು ನಿತ್ರಾಣಗೊಂಡಿದ್ದಾಳೆ. ನಂತರ ಗ್ರಾಮಸ್ಥರ ಮುಂದೆ ತನಗೆ ತೊಂದರೆ ಕೊಡಬಹುದೆಂದು ಬಸ್ ಚಾಲಕ ಈ ವಿದ್ಯಾರ್ಥಿನಿಯಿಂದ ಬಸ್ ಚಾಲಕರದೇನೂ ತಪ್ಪಿಲ್ಲ ಎಂದು ಬರೆದು ವಿದ್ಯಾರ್ಥಿನಿಯಿಂದ ಸಹಿಯನ್ನ ಪಡೆದಿದ್ದಾನೆ. ಇದನ್ನ ತಿಳಿದ ಗ್ರಾಮಸ್ಥರು ತಕ್ಷಣ ಇಲ್ಲಿಗೆ ಬಂದು ವಿಚಾರಿಸಿದ್ದಾರೆ. ಇಲ್ಲಿ ನಡೆದಿರುವ ಘಟನೆ ತಿಳಿದು ವಿದ್ಯಾರ್ಥಿನಿಯಿಂದ ಪಡೆದ ಹೇಳಿಕೆ ಪತ್ರವನ್ನ ಮರಳಿ ಪಡೆದಿದ್ದಾರೆ. ಬಸ್ ತಾಗಿ ಬಿದ್ದಿದ್ದ ವಿದ್ಯಾರ್ಥಿನಿಯು ಸ್ವಲ್ಪ ಹೊತ್ತು ಹೆದರಿ ತನಗೇನೂ ಆಗಿಲ್ಲ ಎನ್ನುವಂತೆ ಇದ್ದಳು. ವಿದ್ಯಾರ್ಥಿನಿಯ ಪಾಲಕರು ಬರುವವರೆಗೂ ಬಸ್ ಅನ್ನ ತೆಗೆಯಬೇಡ ಎಂದು ಗ್ರಾಮಸ್ಥರು ಹೇಳಿ ಪಾಲಕರು ಬಂದ ತಕ್ಷಣ ವಿದ್ಯಾರ್ಥಿನಿಗೆ ಕುಡಿಯಲು ನೀರನ್ನ ನೀಡಿದ್ದಾರೆ. ಆದರೆ ನೀರು ಕುಡಿದು ಉಗಿಯುವಾಗ ಬಾಯಿಂದ ರಕ್ತ ಬಂದಿದೆ. ಇದನ್ನು ನೋಡಿ ವಿದ್ಯಾರ್ಥಿನಿಯು ಅಳಲು ಆರಂಭಿಸಿದ್ದು ತಕ್ಷಣ ಆಂಬ್ಯುಲೆನ್ಸ್ ಮೇಲೆ ತಾಲೂಕಾಸ್ಪತ್ರೆಗೆ ಒಯ್ದಿದ್ದಾರೆ. ಅಲ್ಲಿ ಸ್ಕ್ಯಾನಿಂಗ್ ಮಾಡಬೇಕೆಂದು ವೈದ್ಯರು ಸಲಹೆ ನೀಡಿದ್ದರಿಂದ ಹೊನ್ನಾವರ ಆಸ್ಪತ್ರೆಗೆ ಒಯ್ಯಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಶಿವ ನಾಯ್ಕ್ ತಿಳಿಸಿದರು. ಕಳೆದ 2 ತಿಂಗಳುಗಳ ಹಿಂದೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಬಸ್ ನಿಲ್ದಾಣವಿಲ್ಲದೆ ತೊಂದರೆಯಾಗುತ್ತಿರುವ ವಿಷಯವನ್ನ ಕರಾವಳಿ ಮುಂಜಾವು ವರದಿ ಮಾಡಿತ್ತು. ಹಲವು ಬಸ್ ಚಾಲಕರು ಈ ವಿದ್ಯಾರ್ಥಿಗಳು ಪಾಸ್ ಹೊಂದಿದವರು ಎಂದು ತಿಳಿದು ಬಿಟ್ಟು ಹೋಗುವುದನ್ನು ಗ್ರಾಮಸ್ಥರು ಗಮನಕ್ಕೆ ತಂದಿದ್ದರು. ಅಲ್ಲದೆ ವಿದ್ಯಾರ್ಥಿಗಳು ಬಸ್ ಹತ್ತುವುದರೊಳಗೆ ಬಸ್ ಬಿಡುವ ಘಟನೆಗಳು ಮೊಬೈಲ್ನಲ್ಲಿ ಸೆರೆಯಾಗಿವೆ. ಸಂಬಂಧಿಸಿದ ಐಆರ್ಬಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಕ್ಷಣ ಇಲ್ಲೊಂದು ಬಸ್ ನಿಲ್ದಾಣ ನಿರ್ಮಿಸಬೇಕಿದೆ. ಸಂಬಂಧಿಸಿದ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಈ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಘಟನೆ ನಡೆದ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಶಾಂತೇಶ್ ನಾಯ್ಕ್, ರಾಜು ನಾಯಕ್ ಬೇಲಿಕೇರಿ, ಸಂಜೀವ್ ನಾಯ್ಕ್ ಹಟ್ಟಿಕೇರಿ, ಗೋವಿಂದ್ ನಾಯ್ಕ್ ಆವರ್ಸ, ನಾಗರಾಜ್ ನಾಯ್ಕ್, ರಾಜೇಶ್ ನಾಯ್ಕ್, ಗಣೇಶ್ ನಾಯ್ಕ್ ಮತ್ತಿತರರು ಇದ್ದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.